ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ರಾಯರ ಆರಾಧನೆಗೆ ಒಂದೊಂದು ದಿನ ಒಂದೊಂದು ರೀತಿ ಅಲಂಕಾರ ಮಾಡಿದ್ದೆ. ಮೊದಲನೇ ದಿನ ಅಂದರೆ ಪೂರ್ವಾರಾಧನೆ ದಿನ ಕೇಸರಿ ಅಲಂಕಾರ ಮಾಡಿದ್ದೆ. ಎರಡನೇ ದಿನ ಅಂದರೆ ಮಧ್ಯಾರಾಧನೆ ದಿನ ಬೆಣ್ಣೆ ಅಲಂಕಾರ ಮಾಡಿದ್ದೆ. ಮೂರನೇ ದಿನ ಅಂದರೆ ಉತ್ತರಾರಾಧನೆ ದಿನ ರೇಷ್ಮೆ ಬಟ್ಟೆ ಹಾಕಿ ಹೂವಿನ ಅಲಂಕಾರ ಮಾಡಿರೋದನ್ನ ನೀವೆಲ್ಲ ಆಲ್ರೆಡಿ ವಿಡಿಯೋದಲ್ಲಿ ನೋಡಿದ್ದೀರಾ. ಅದರಲ್ಲಿ ಪೂರ್ವಾರಾಧನೆ ದಿನ ರಾಯರಿಗೆ ಕೇಸರಿ ಬಣ್ಣದ ಅಲಂಕಾರ ಹೇಗೆ ಮಾಡಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ಪೂರ್ವಾರಾಧನೆ ಅಂದರೆ ರಾಯರು ಬೃಂದಾವನಕ್ಕೆ ಪ್ರವೇಶ ಮಾಡಿದ ಹಿಂದಿನ ದಿನವನ್ನು ಪೂರ್ವಾರಾಧನೆ ಅಂತ ಆಚರಿಸ್ತಾರೆ. ಶ್ರೀ ಸುಧೀಂದ್ರ ತೀರ್ಥರು ಬೃಂದಾವನ ಪ್ರವೇಶಿಸಿದ ಮೇಲೆ ರಾಯರು ಮಠದ ಮುಖ್ಯಸ್ಥರಾಗಿರ್ತಾರೆ. ಇದಕ್ಕೂ ಮೊದಲು ಸನ್ಯಾಸ ದೀಕ್ಷೆ ಸ್ವೀಕರಿಸಿದ್ದ ವೆಂಕಟನಾಥನ ಹೆಸರನ್ನು ರಾಘವೇಂದ್ರ ಎಂದು ಬದಲಾಯಿಸಲಾಗಿರುತ್ತದೆ. ರಾಘವೇಂದ್ರ ಎನ್ನುವುದು ಭಗವಾನ್ ಶ್ರೀರಾಮನ ಹೆಸರು. ರಾಘವೇಂದ್ರ ಎಂಬ ಹೆಸರಿನ ಅರ್ಥ ಪಾಪಗಳನ್ನು ನಾಶಪಡಿಸುವ ಮತ್ತು ಬಯಸಿದ ವಸ್ತುಗಳನ್ನು ಕೊಡುವವರು ಎಂಬುದಾಗಿದೆ. ರಾಯರ ಆರಾಧನೆಯನ್ನು ದೇಶ ವಿದೇಶಗಳಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತಾರೆ. ಇನ್ನು ದೇಶ ವಿದೇಶಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ರಾಯರ ಬೃಂದಾವನದ ದರ್ಶನ ಪಡೆಯುತ್ತಾರೆ. ಆರಾಧನೆಯ ನಿಮಿತ್ತ ನಡೆಯುವ 7 ದಿನಗಳ ಕಾರ್ಯಕ್ರಮಗಳಲ್ಲಿ ಪೂರ್ವಾರಾಧನೆ, ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಬಹಳ ಮುಖ್ಯವಾದ ದಿನಗಳಾಗಿವೆ. ಈ 3 ದಿನ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ ಮತ್ತು ವಿವಿಧ ರೀತಿಯ ಅಲಂಕಾರವನ್ನು ಮಾಡುತ್ತಾರೆ. ಹಾಗಾಗಿ ನಾನು ಕೂಡ ಈ 3 ದಿನ ಈ ರೀತಿಯ ಅಲಂಕಾರವನ್ನು ಮಾಡಿರುತ್ತೇನೆ. ಪೂರ್ವಾರಾಧನೆ ದಿನ ಕೇಸರಿ ಅಲಂಕಾರ ಮಾಡಿದ್ದೆ. ಯಾಕೆ ಅಂತಂದರೆ ಪೂರ್ವಾರಾಧನೆ ಈ ಸರಿ ಮಂಗಳವಾರ ಬಂದಿತ್ತು ಮತ್ತು ಮುಖ್ಯ ಪ್ರಾಣ ದೇವರನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಕೇಸರಿ ಅಲಂಕಾರ ಮಾಡಿದ್ದೆ. ಈ ಅಲಂಕಾರಕ್ಕೆ ನಾನು ಆರೆಂಜ್ ಕಲರ್ ಕ್ಲೇ ತೊಗೊಂಡು ಬಂದಿದ್ದೆ. ಕ್ಲೇ ಅಂತಂದರೆ ಮಕ್ಕಳಿಗೆ ಸ್ಕೂಲ್ನಲ್ಲಿ ಫಿಗರಿಂಗ್ ಮಾಡೋದಕ್ಕೆ ಕೊಡ್ತಾರೆ ಅಲ್ವಾ, ಅದು. ಇದು ಎಲ್ಲ ಥರ ಸ್ಟೇಷ್ನರಿ ಶಾಪ್ಗಳಲ್ಲೂ ಸಿಗುತ್ತೆ. ಮತ್ತು ಸ್ವಲ್ಪ ಕುಂದನ್ ಸ್ಟೋನ್ಸ್ಗಳನ್ನ ತೊಗೊಂಬಂದಿದ್ದೆ. ಮೊದಲನೇದಾಗಿ ಕ್ಲೇನ ಸ್ವಲ್ಪ ಸಾಫ್ಟ್ ಮಾಡಿಕೊಂಡು ರಾಯರ ವಿಗ್ರಹಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಬಂದೆ ಎಲ್ಲ ಕಡೆಯೂ. ಯಾವುದೇ ಥರ ನೀರಾಗಲಿ ಅಥವಾ ಗಮ್ ಆಗಲಿ ನಾನು ಯೂಸ್ ಮಾಡಿಲ್ಲ, ಹಾಗೆ ವಿಗ್ರಹಕ್ಕೆ ಅಪ್ಲೈ ಮಾಡ್ಕೊಳ್ತಾ ಬಂದೆ. ನೀವು ಯಾರಾದರೂ ಮಾಡೋರಿದ್ರಿ ಅಂತಂದರೆ ಯಾವುದೇ ಥರ ನೀರಾಗಲಿ ಗಮ್ ಆಗಲಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಡೈರೆಕ್ಟಾಗಿ ವಿಗ್ರಹಕ್ಕೆ ಕ್ಲೇನ ಅಪ್ಲೈ ಮಾಡ್ತಾ ಬನ್ನಿ, ಅದು ನಿಲ್ಲುತ್ತೆ. ನೀವಾಗ ನೀವು ರಿಮೂವ್ ಮಾಡೋವರೆಗೂ ಅದು ಬೀಳೋದು ಇಲ್ಲ ಮತ್ತು ಏನೂ ಆಗೋದು ಇಲ್ಲ. ಬಟ್ ಯಾವುದೇ ಥರ ನೀರಾಗಲಿ ಗಮ್ ಆಗಲಿ ಅದಕ್ಕೆ ಯೂಸ್ ಮಾಡಬಾರ್ದು. ನಾನು ಬೃಂದಾವನಕ್ಕೆ ಮತ್ತು ರಾಯರು ಫೇಸಿಗೆ ಬಿಟ್ಟು ಬೇರೆ ಎಲ್ಲ ಕಡೆಗೂ ಬಾಡಿಗೆ ಕ್ಲೇ ಅಪ್ಲೈ ಮಾಡಿಕೊಂಡೆ. ಕ್ಲೇ ಎಲ್ಲ ಕಡೆಯೂ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡು ಆದಮೇಲೆ ನಿಮ್ಮ ಕೈ ಬೆರಳುಗಳಿಂದ ನೀಟಾಗಿ ರಬ್ ಮಾಡ್ತಾ ಅದನ್ನು ಸಾಫ್ಟ್ ಮಾಡ್ತಾ ಬನ್ನಿ. ಎಲ್ಲೂ ಕೂಡ ನಾವು ಅಂದರೆ ಒಂದು ಕಡೆ ಅಪ್ಲೈ ಕ್ಲೇ ಹಾಕಿರ್ತೀವಿ ಮತ್ತು ಇನ್ನೊಂದು ಕಡೆಗೆ ಇನ್ನೊಂದು ಸ್ವಲ್ಪ ಕ್ಲೇ ಹಾಕಿರ್ತೀವಲ್ವ, ಅದು ಪ್ಯಾಚ್ ಇಲ್ಲದೆ ಇರೋ ಥರ ನಿಮ್ಮ ಕೈ ಬೆರಳುಗಳ ಸಹಾಯದಿಂದ ಕ್ಲೀನಾಗಿ ರಬ್ ಮಾಡ್ತಾ ಬಂದು ಸ್ಮೂತ್ ಮಾಡ್ಕೊಳ್ಳಿ ಆ ಕ್ಲೇನ. ಯಾವುದೇ ರೀತಿ ಲೈನ್ಸ್ ಆಗಲಿ ಆ ಥರ ಕಾಣದೇ ಇರೋ ಥರ.
ನೆಕ್ಸ್ಟು ಕ್ಲೀನಾಗಿ ಕ್ಲೇ ಎಲ್ಲ ಸಾಫ್ಟ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಕುಂದನ್ ಸ್ಟೋನಿಂದ ರಾಯರ ಜಪಮಾಲೆ ಮತ್ತು ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡೆ ಅದೇ ಕುಂದನ್ ಸ್ಟೋನ್ಸ್ಗಳಿಂದ. Next white and black water paint ತೊಗೊಂಡು ಕಣ್ಣು ಮಾಡಿಕೊಂಡೆ. ಕಣ್ಣು ಮಾಡಾದಮೇಲೆ ದೃಷ್ಟಿಗೆ ಅಂತ ಅಂದ್ಬಿಟ್ಟು ಹಣೆಗೆ ಸ್ವಲ್ಪ ಕಪ್ಪು ಬೊಟ್ಟನ್ನು ಕೂಡ ಇಟ್ಟೆ ಅದ್ರ ಜೊತೆಗೆ. ಮತ್ತು ಇವತ್ತಿನ ಪೂಜೆಗೆ ಬ್ಲೂ ಕಲರ್ ನೀಲಾಂಬರಿ ಹೂವಿಂದ ಹಾರ ರೆಡಿ ಮಾಡ್ಕೊಂಡಿದ್ದೆ ನಾನು. ಸೊ ನೆಕ್ಸ್ಟು ಅಲಂಕಾರ ಎಲ್ಲ ಆದಮೇಲೆ ರಾಯರನ್ನು ಪೀಠದ ಮೇಲೆ ಇಟ್ಟು ಗಂಧ ಹಚ್ಚಿ ಹೂವು ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಮತ್ತು ಈ ಸರಿ ರಾಯರು ಆರಾಧನೆಗೆ ಅಂತಲೇ ಬೆಳ್ಳಿ ಹೂವಿನ ಹಾರ ಮಾಡಿಸಿದ್ದೆ ನಾನು ರಾಯರಿಗೆ ಅಂತ, ಅದನ್ನು ಕೂಡ ಹಾಕಿ ರಾಯರನ್ನು ರೆಡಿ ಮಾಡಿಕೊಂಡೆ. ಮತ್ತು ಈ 3 ದಿನ ರಾಯರು ಆರಾಧನೆ ಪೂಜೆ ಏನು ಮಾಡಿದ್ದೀನೋ ನಾನು ಮಿಡ್ ನೈಟ್ 3 ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸ್ಕೊಂಡಿರ್ತೀನಿ. ಮತ್ತು ಈ ಅಲಂಕಾರ ಮಾಡೋವಾಗ ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ಬಟ್ ಫೈನಲಿ ಔಟ್ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇದುವರೆಗೂ ಈ ಥರ ಯಾರೂ ಮಾಡಿರಲಿಲ್ಲ ಅಂದ್ಕೊತೀನಿ, ನಾನೇ ಫಸ್ಟ್ ಈ ಥರ ಟ್ರೈ ಮಾಡಿರೋದು ಅಂತ ಅನಿಸುತ್ತೆ. ಮತ್ತು ಇನ್ನೂ ಒಂದು ಖುಷಿ ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು. ಏನಪ್ಪ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ 20,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಇದೆಲ್ಲ ರಾಯರ ಆಶೀರ್ವಾದದಿಂದನೇ ಸಾಧ್ಯ ಆಗಿರೋದು. ಮೊದಲನೇದಾಗಿ ನಾನು ರಾಯರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರೂ ನನಗೆ. ಇನ್ನೂ ನೆನಪಿದೆ ನನಗೆ, ಲಾಸ್ಟ್ ಇಯರ್ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಎಲ್ಲರ ಹತ್ರ ನಾನು ಕೇಳ್ತಾ ಇದ್ದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ. ಮತ್ತು ಕೆಲವೊಬ್ಬರ ಹತ್ರ ನಾನೇ ಮೊಬೈಲ್ ತೊಗೊಂಡು ನಾನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೆ. ಬಟ್ ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದರೆ ನಿಜ ಇದಕ್ಕೆಲ್ಲ ರಾಯರೇ ಕಾರಣ. ಅವತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ನಿಜ ಕನಸಿನಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಸಪೋರ್ಟ್ ಸಿಗತ್ತೆ ಅಂತ. ಬಟ್ ಅಲ್ಲಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಒಬ್ಬೊಬ್ರ ಹತ್ರನೂ ನಾನು ಒಂದೊಂದು ಸಬ್ಸ್ಕ್ರೈಬರ್ಸ್ಗೂ ನಾನು ಭಿಕ್ಷೆ ಬೇಡ್ತಾಯಿದ್ದೆ. ಬಟ್ 100 ಸಬ್ಸ್ಕ್ರೈಬರ್ಸ್ ಆಗಬೇಕಂತಂದರೆ ನಾನು ಅವತ್ತು ನೀನು ಮಾಡು, ನಮ್ಮ ಫ್ಯಾಮಿಲಿಗಳಲ್ಲೇ, ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸರ್ಕಲ್ಗಳಲ್ಲೇ ಭಿಕ್ಷೆ ಬೇಡ್ತಿದ್ದೆ ಅಂದ್ಕೊಳ್ತೀನಿ ನಾನು. ಸಬ್ಸ್ಕ್ರೈಬ್ ಮಾಡಿಸ್ರಿ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ನಿಮ್ಮ ಫ್ಯಾಮಿಲಿಗೆ ಹೇಳಿ ಅಂತ. ಬಟ್ ಅವತ್ತು ಅಲ್ಲಿಂದ ನಾನು ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಇದಕ್ಕೆ ರಾಯರೇ ಕಾರಣ. 20,000 ಸಬ್ಸ್ಕ್ರೈಬರ್ಸ್ ಅನ್ನೋದು ನಿಜ ಸುಮ್ಮನೆ ಮಾತು ಅಲ್ವೇ ಅಲ್ಲ. ಅದೊಂದು ಸ್ಮಾಲ್ ಅಮೌಂಟ್ ಅನ್ನೋದಂತೂ ಅಲ್ವೇ ಅಲ್ಲ. ಅಂದರೆ ಒಂದು 20,000 ಅನ್ನೋದು ಒಂದು 20,000 ಜನನ ಸಂಪಾದನೆ ಮಾಡಿದ್ದೀವಿ ಅನ್ನೋದು ನಿಜವಾಗ್ಲೂ ಒಂದು ಅದು ಸಣ್ಣ ವಿಷಯ ನಿಜವಾಗ್ಲೂ ಅಲ್ವೇ ಅಲ್ಲ. ಇವಾಗಲೂ ಕೂಡ ನಿಜ ನನ್ನ ಕೈಲಿ ನಂಬೋದಕ್ಕಾಗ್ತಿಲ್ಲ 20,000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ಅನ್ನೋದನ್ನು. ಇನ್ನೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಮಗೆ ಪ್ರತಿದಿನ ರಾಯರು ದರ್ಶನ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ನಿಮ್ಮ ಹತ್ರ.
ಇದಕ್ಕೆಲ್ಲ ಕಾರಣಕರ್ತರು ರಾಯರೇ. ರಾಯರಿಂದನೇ ಇದೆಲ್ಲ ಸಾಧ್ಯ ಆಗಿರೋದು. ರಾಯರು ಇಲ್ಲದೆ ಇದ್ದಿದ್ರೆ ನಿಜವಾಗ್ಲೂ ನಾನು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಅವತ್ತು ನಾನೇನೋ ಕೇಕ್ದು ನನ್ನ ಬಿಸ್ನೆಸ್ ಪರ್ಪಸ್ಗೆ ಅಂತ ಓಪನ್ ಮಾಡಿರೋದು, ಇವತ್ತು ನಾನು ರಾಯರಿಗೆ ಅಂತಲೇ ಮುಡುಪಾಗಿಟ್ಟಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ನ. ಇನ್ನು ಮುಂದಕ್ಕೂ ರಾಯರಿಗೆ ಅಂತಲೇ ನಾನು ಮುಡುಪಾಗಿಟ್ಟಿರ್ತೀನಿ ನನ್ನ ಯೂಟ್ಯೂಬ್ ಚಾನಲ್ನ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಬೆಣ್ಣೆ ಅಲಂಕಾರದ ವೀಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ, ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.